ಸರ್, ಸರ್, ಈ ಕಡೆ, ಈ ಕಡೆ.
ಪ್ರಶಾಂತ್ ಮತ್ತು ಅವರೆಲ್ಲ ಸಂಗಡಿಗರು ಸೇರಿ ಇಲ್ಲೊಂದು ಒಳ್ಳೆ ತಾಯಿ ಮಗು ಆಸ್ಪತ್ರೆಯನ್ನು ಇಲ್ಲಿ ಅವರು ಉದ್ಘಾಟನೆ ಮಾಡಲಿಕ್ಕೆ ಇಲ್ಲೆಲ್ಲ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ಒಳ್ಳೆ ಒಂದು ಸುವ್ಯವಸ್ಥೆ ಇದೆ. ಯಾಕಂದರೆ ಈಗ ವೆಲ್ ಎಸ್ಟಾಬ್ಲಿಷ್ ಹಾಸ್ಪಿಟ್ಲ್ ಇದೆ, ಒಳ್ಳೆ ಡಾಕ್ಟರ್ಸ್ ಟೀಮ್ ಇದೆ. ಈ ಆಸ್ಪತ್ರೆ ಯಶಸ್ವಿ ಆಗಲಿ ಮತ್ತು ಕಲಬುರಗಿ ಜಿಲ್ಲೆಯ ಜನರಿಗೆ ಒಳ್ಳೆ ಒಂದು ಸರ್ವಿಸ್ ಕೊಡಲಿ ಅಂತ ಹಾರೈಸಿ ನಾನು ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳಿ ನಾನು
ಡಾಕ್ಟರ್ ಶರಣಪ್ರಕಾಶ್ ಅಣ್ಣವರೇ ಮತ್ತು ವೇದಿಕೆ ಮೇಲೆ ಎಲ್ಲ ಸೋದರರೇ, ನನ್ನ ಎಲ್ಲ ಸೋದರಿಯರೇ, ಡಾಕ್ಟರ್ ಪ್ರಶಾಂತ್ ಮಲ್ಪಾಟಿ ಅವರೇ, ಅವರ ದಂಪತಿಯವ್ರ ಮನೆಯವರು, ತಾಯಿಯವರು, ಎಲ್ಲ ಕುಟುಂಬದವರು ಮತ್ತು ಅವ್ರ ಸಂಘಟನೆ ಇರುವ ಎಲ್ಲ ಸಂಘಟಿಗರಿಗೂ ಎಲ್ಲರಿಗೂ ಮೊದಲಿಗೆ ಶರಣು ಶರಣಾರ್ಥಿಗಳು. ಇವತ್ತೇನು ತಾಯಿ ಮಗುವಿನ ಸಲುವಾಗಿ ಆಸ್ಪತ್ರೆ ತೆಗೆದಿದ್ದಾರೆ, ಅವರು ನಮ್ಮಲ್ಲೇ ಓದಿ ಬೆಳೆದಿದ್ದಾರೆ. ಹಿಂಗಾಗಿ ಅವ್ರ ಬಳಿ ದಾಸೋಹ ತತ್ವ ಬಂದೇ ಬಿಟ್ಟಿದೆ ಅಂತ ಅವ್ರ ಮಾತಿನಾಗ ಅನಿಸ್ತು ನನಗೆ. ಹಿಂಗಾಗಿ ಅವ್ರದ್ದೆಲ್ಲ ತಾಯಿದು ಏನು ಪ್ರಾಬ್ಲಮ್ ಅದ, ಮಕ್ಕಳಿಗೆ ಏನು ಪ್ರಾಬ್ಲಮ್ ಬರುತ್ತೆ ಅನ್ನೋ ಅವ್ರಿಗೆಲ್ಲ ವಿಚಾರ ಗೊತ್ತಿರೋದ್ರಿಂದ ಎಲ್ಲ ಸೌಲಭ್ಯಗಳನ್ನು ಇಲ್ಲಿ ಒದಗಿಸ್ಕೊಟ್ಟಿದ್ದಾರೆ. ಅವ್ರ ತಂಡದವರು ಇವರು ಕೂಡಿ ವಿಶೇಷವಾಗಿ ಮಹಿಳೆಯರಿಗೆ ಇಟ್ಕೊಂಡು ಅವ್ರಿಗೆ ಆ ಮಹಿಳೆಯರ್ದು ಏನು ಪ್ರಾಬ್ಲಮ್ ಅಂತ ಮಹಿಳೆಯರಿಗೆ ಹೆಚ್ಚಿನ ಪ್ರಶ್ನೆ, ಮಕ್ಕಳಿಗೆ ಹೆಚ್ಚಿಗೆ ಇಟ್ಕೊಳ್ಳೋದ್ರಿಂದ ಅವ್ರ ಪ್ರಾಬ್ಲಮ್ ಏನಂತ ಗೊತ್ತಾಗಿ ಅವ್ರಿಗೆಲ್ಲ ಸಹಕರಿಸ್ತಾರೆ ಮತ್ತು ಎಲ್ಲ ಸೌಲಭ್ಯಗಳನ್ನು ಒದಗಿಸಿ ಯಶಸ್ವಿಯಾಗಿ ಇದು ನಡೆಸ್ಕೊಂಡು ಹೋಗ್ತಾರೆ ಮತ್ತು ಅವ್ರಿಗೆಲ್ಲ ಚಿಕಿತ್ಸೆ ಸ್ಪಂದಿಸ್ತಾರೆ ಅಂತ ಹೇಳಿ ಇವರು ಯಶಸ್ವಿಯಾಗೇ ಆಗುತ್ತಾರೆ ಮತ್ತು ಎಲ್ಲ ಸೌಲಭ್ಯ ಒದಗಿಸ್ತಾರೆ. ಶರಣರ ಆಶೀರ್ವಾದ ಅವ್ರ ಮೇಲೆ ಇದೆ, ಎಲ್ಲ ಯಶಸ್ವಿ ಆಗ್ತದೆ ಅಂತ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ.
ಕರ್ನಾಟಕ ಜನತೆಗೆ ನಮಸ್ಕಾರ. ಇಂದು ಇವತ್ತು Star Life Mother and Child Hospital opening ಇದೆ. ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತೇನೆ. ಈ ಹಾಸ್ಪಿಟಲ್ 30 ಬೆಡೆಡ್ ಹಾಸ್ಪಿಟಲ್ ಇದೆ ಮತ್ತು ಇದರಲ್ಲಿ ತಾಯಿ ಸಂಬಂಧಪಟ್ಟಿಂದ ಎಲ್ಲ ತರಹದ ಟ್ರೀಟ್ಮೆಂಟ್ ಆಗುತ್ತೆ. High risk pregnancy, normal deliveries, post natal care ಮತ್ತೆ ಮಕ್ಕಳ ಸಂಬಂಧಪಟ್ಟಿದಂಥ NICU, PICU ಮತ್ತು ಸರ್ಜರಿ, ಎಲ್ಲ ತರಹದ ಪೀಡಿಯಾಟ್ರಿಕ್ ಸರ್ಜರಿ ಕೂಡ ಇಲ್ಲಿ ಆಗುತ್ತೆ. ತಾವೆಲ್ಲರಿಗೂ ಏನು ಬಯಸ್ತೇನೆ ಅಂತಂದ್ರೆ, ತಾವೆಲ್ಲರೂ ಬರಬೇಕು, ನಿಮ್ಮ ಆಶೀರ್ವಾದ ಕೊಡಬೇಕು. ನಿಮ್ಮ ಆರೋಗ್ಯ ಕಾಪಾಡೋದು ನಮ್ಮ ಕರ್ತವ್ಯ ಅಂತ ತಿಳ್ಕೊಂಡು we will do our best, we will give the best quality at affordable prices and we will follow ethics. ಧನ್ಯವಾದಗಳು.
ಉದ್ಘಾಟನೆ ಯಾರ್ಯಾರು ಮಾಡೋದು?
ಉದ್ಘಾಟನೆ ಸರ್, ಈಗ ಸ್ಪೆಷಾಲಿಟಿ ಬಗ್ಗೆ ಇಲ್ಲಿ ಏನೆಲ್ಲ ಆಗ್ತದೆ ಟ್ರೀಟ್ಮೆಂಟ್, ಅದ್ರ ಬಗ್ಗೆ.
ಅದೇ ಹೇಳ್ದಲ್ಲ, ಅದೇ ಹೇಳ್ದೆ, ನೈಸ್.
ಡಾಕ್ಟರ್ಸ್ ಯಾರ್ಯಾರು ಇದ್ದಾರೆ, ಏನೇನಿಲ್ಲ?
ನಮ್ಮ ಹತ್ರ ನಮ್ಮ ಹತ್ರ ಟೀಮ್ ಆಫ್ ಡಾಕ್ಟರ್ಸ್ ಇದ್ದಾರೆ.
Gynecologist ಯಾರಿದೆ ಸರ್?
ನಾವು ಗೈನಕಾಲಜಿಸ್ಟ್ ಮೂರ್ ಜನ ಮತ್ತೆ ಪೀಡಿಯಾಟ್ರಿಷಿಯನ್ ಮೂರ್ ಜನ ರೌಂಡ್ the clock ಇಲ್ಲಿ ಅವೈಲೇಬಲ್ ಇರ್ತಾರೆ. ಮತ್ತೆ ಇಲ್ಲಿ ಪೀಡಿಯಾಟ್ರಿಷಿಯನ್ ಆಗಿ ಡಾಕ್ಟರ್ ಇದ್ರಿಸ್ ಸರ್ ಇದ್ದಾರೆ, ಡಾಕ್ಟರ್ ಅವಂತಿ ಸರ್ ಇದ್ದಾರೆ, ಡಾಕ್ಟರ್ ವಿನೋದ್ ಮಠ್ ಸರ್ ಇದ್ದಾರೆ. ಮತ್ತೆ ಗೈನಕಾಲಜಿಸ್ಟ್ ಆಗಿ ಡಾಕ್ಟರ್ ಪ್ರಿಯಾಂಕಾ ಮ್ಯಾಮ್ ಇದ್ದಾರೆ, ಡಾಕ್ಟರ್ ಪುಷ್ಪಾ ಮೇಡಮ್ ಅಂತಿದ್ದಾರೆ, ಮತ್ತೆ ಡಾಕ್ಟರ್ ಸೌಮ್ಯ ದೇಶ್ಮುಖ್ ಮೇಡಮ್ ಅಂತಿದ್ದಾರೆ, ಮತ್ತೆ ಡಾಕ್ಟರ್ ಹಾರ್ಕುಡ್ ಮೇಡಮ್ನು ಇದ್ದಾರೆ. ಸೊ ಈ ತರ ಟೀಮ್ ಆಗಿ ನಾವು 24/7 ಅವೈಲಬಿಲಿಟಿ. ನೀವು ಯಾವುದೇ ಸಮಯಕ್ಕೆ ಬಂದಿದ್ರೇನು ಇಲ್ಲಿ ಡಾಕ್ಟರ್ ಅವೈಲೇಬಲ್ ಇರ್ತಾರೆ ಅನ್ನೋದು ನಿಮಗೆ ಭರವಸೆ ಕೊಡಕ್ಕೆ ಇಷ್ಟಪಡ್ತೀನಿ.
ಸರ್.